ಅದು ಬೆಳಗಿನ ಕಾಲದ ಸಮಯ. ಶಾರದಳ ಮೂವರು ಸೊಸೆಯಂದಿರು ತಣ್ಣೀರಿನ ಸ್ನಾನ ಮಾಡಿ ತುಳಸಿ ಕಟ್ಟೆ ಸುತ್ತ ತಿರುಗುತ್ತಿರುತ್ತಾರೆ. ಆ ನಂತರ ಪೂಜೆ ಮುಗಿಸಿಕೊಂಡು ಅವರವರ ಕೆಲಸ ಅವರು ಮಾಡ್ಕೋತಾ ಇರ್ತಾರೆ. ಸ್ವಲ್ಪ ಸಮಯದ ನಂತರ ಅತ್ತೆ Anamika ಳ ಹತ್ರಕ್ಕೆ ಹೋಗಿ, ಅಮ್ಮ ಅವನಿ, ಈ ದಿನ ರಮೇಶ್ ಸುರೇಶ್ ಇಬ್ರು ಕೂಡ ಮನೆಗೆ ಬರ್ತಾ ಇದ್ದಾರೆ, ಎರಡು ವಾರ ಇಲ್ಲೇ ಇರ್ತಾರಂತಮ್ಮ, ಅವರೆಲ್ಲರಿಗೂ ಏನ್ ಬೇಕೋ ಎಲ್ಲ ಏರ್ಪಾಟು ಮಾಡು. ಸರಿಯತ್ತೆ, ನಾನು ಹತ್ರವಿದ್ದು ಎಲ್ಲ ನೋಡ್ಕೋತೀನಿ ಎಂದು Anamika ಹೇಳುತ್ತಾಳೆ. ಸ್ವಲ್ಪ ಸಮಯದ ನಂತರ ರಮೇಶ್ ಸುರೇಶ್ ಇಬ್ಬರು ಮನೆಗೆ ಬರುತ್ತಾರೆ. ಅವರನ್ನು ನೋಡಿ Anamika ಅವನಿ ಇಬ್ಬರು ಬಹಳ ಸಂತೋಷ ಪಡುತ್ತಾರೆ. ಪ್ರಯಾಣ ಎಲ್ಲ ಚೆನ್ನಾಗಿ ನಡೀತಾ? ತುಂಬಾ ಚೆನ್ನಾಗಿ ನಡೀತಾ ಅವನಿ. ಮಧ್ಯಾಹ್ನ ಒಂದಾಗುತ್ತೆ, ಇದುವರೆಗೆ ಏನು ತಿಂದಿಲ್ಲ, ತುಂಬಾ ಹಸಿವಾಗ್ತಾ ಇದೆ, ನಾವು ಫ್ರೆಶ್ ಆಗಿ ಬರ್ತೀವಿ, ಊಟ ಬಡಿಸಿ. ಹೌದು, ಇಷ್ಟಕ್ಕೂ ಅರುಣ್ ಎಲ್ಲಿ ಹೋಗಿದ್ದಾನೆ? ಕೆಲ್ಸದ ಮೇಲೆ ಹೊರಗೋಗಿದ್ದಾರೆ, ಈ ಸಮಯಕ್ಕೆ ಬರ್ತಾರೆ ಬಿಡಿ, ನೀವು ಮೊದಲು ಫ್ರೆಶ್ ಆಗಿ ಎಂದು ಅಂದಿದ್ದರಿಂದ ಅವರು ಸರಿ ಎಂದು ಒಳಗಡೆಗೆ ಹೋಗುತ್ತಾರೆ. ಸ್ವಲ್ಪ ಸಮಯದ ನಂತರ ಅವರು ಊಟಕ್ಕೆ ಕೂತ್ಕೋತಾರೆ. ಇಷ್ಟರಲ್ಲಿ ಶಾರದಾ ಪ್ರಸಾದರು ಬಂದು ಅವರನ್ನು ಮಾತನಾಡಿಸಿದರೆ ಅವರು ಕೂಡ ಊಟಕ್ಕೆ ಕೂತ್ಕೋತಾರೆ. Anamika ಅವನಿ ಅವರಿಗೆ ಊಟ ಬಡಿಸುತ್ತಾ ಇರ್ತಾರೆ. ಆಗ ರಮೇಶ್, ಏನು ಪಪ್ಪು ಸಾಂಬಾರು ಬೆಂಡೆಕಾಯಿ ತೊಂಡೆಕಾಯಿ ಇದೆ ಇದೆ, ನಾನ್ ವೆಜ್ ಏನು ಇಲ್ವಾ? ಈಗ ಕಾರ್ತಿಕ ಮಾಸ, ಅದಕ್ಕೆ ನಾನ್ ವೆಜ್ ಮಾಡಿಲ್ಲ. ಈ ತಿಂಗಳೆಲ್ಲ ಕಾರ್ತಿಕ ಮಾಸ ಅಲ್ವಾ, ಮನೆಯಲ್ಲಿ ಮಾಂಸ ಅನ್ನೋ ಪದ ಕೂಡ ಇರಲ್ಲ. ನಾವಿರೋ ಪ್ಲೇಸ್ ಅಲ್ಲಿ ನಾನ್ ವೆಜ್ ತಿಂದು ಮೂರ್ ತಿಂಗಳಾಗಿದೆ. ಮನೆಗೆ ಬಂದೆ ಪ್ರಶಾಂತವಾಗಿ ಎಲ್ಲ ತಿನ್ಬೋದು ಅಂದ್ಕೊಂಡ್ರೆ ಇದೇನಿದು? ತಪ್ಪಲ್ಲ, ತಿನ್ನಿ. ಅತ್ತಿಗೆ ಒಂದ್ಸಲ ನಮ್ ಬಗ್ಗೆ ಕೂಡ ಆಲೋಚಿಸೋ ಅತ್ತಿಗೆ ಎಂದು ಅವರು ಮಾತನಾಡಿಕೊಳ್ಳುತ್ತಾ ಇರುವಾಗ ಇಷ್ಟರಲ್ಲಿ ಅವನಿ, ಏನು ಅಂದ್ರೆ ನಾನು ನಿಮ್ ಬಗ್ಗೆ ಆಲೋಚಿಸಿದ್ದೀನಿ, ಆದ್ರಿಂದ ನಿಮ್ಗಾಗಿ ಕೋಳಿ ಕಾಲು ಮಟನ್ ತಗೊಂಡ್ಬಂದಿದ್ದೀನಿ ನೋಡಿ ಎಂದು ಅವನು ಅವರ ಮುಂದಿಡುತ್ತಾಳೆ. ಪ್ಲೇಟ್ ನೋಡಿ ಬಹಳ ಸಂತೋಷದಿಂದ ಸುರೇಶ್ ರಮೇಶ್ ಅದನ್ನ ತಿನ್ನುತ್ತಾರೆ. ಏನಿದು ಚಿಕನ್ ಅಲ್ಲ? ಏನು ಇದು ನಿಜಕ್ಕೂ ಚಿಕನ್ ತರನೇ ಇಲ್ಲ. ಭಾವನವ್ರೆ, ಅದು ಚಿಕನ್ ಅಲ್ಲ, ಸುಮ್ನೆ ನಾನೇ ಬದ್ನೆಕಾಯಿನ ಚಿಕನ್ ಶೇಪ್ ಅಲ್ಲಿ ಕಟ್ ಮಾಡಿ ತಯಾರು ಮಾಡಿದ್ದೀನಿ, ಇದು ನೀವು ಚಿಕನ್ ಅಂದ್ಕೋಬೇಕು ಅಂತ ಎಂದು ಅಂದಿದ್ದರಿಂದ ಅವರಿಬ್ಬರು ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾರೆ. ಹೇ, ಬೇಕು ಅಂದ್ರೆ ನೀವು ಹೊರಗೆ ಹೋಗಿ ತಿನ್ಬೋದಲ್ಲ. ಏನಮ್ಮ ಹೊರಗೆ ತಿನ್ನಲಾರ್ದೆ ಅಲ್ವಾ, ಮನೆಯಲ್ಲಿ ಮಾಡ್ಕೊಂಡು ತಿನ್ಬೇಕು ಅಂತ ಬಂದ್ವಿ, ಇವ್ರೇನೇ ಇಲ್ಲಿಗ್ ಬಂದ್ರೆ ಹೀಗ್ ಮಾಡ್ತಾ ಇದ್ದಾರೆ. ಕೆಲವು ಸಲ ತಪ್ಪಲ್ಲ ಕಣಪ್ಪ, ತಿನ್ನಿ ಎಂದು ಅಂದಿದ್ದರಿಂದ ಅವರು ಸರಿ ಎಂದು ಊಟ ಮಾಡುತ್ತಾರೆ. ಬಹಳ ಸಮಯದ ನಂತರ ಅರುಣ್ ಮನೆಗೆ ಬರುತ್ತಾನೆ. ಅರುಣ್ ಬರಬರುತ್ತಲೇ ಅಂಜಲಿ ಹತ್ರ, ಅಂಜಲಿ, ಅಣ್ಣಯ್ಯವ್ರು ಎಲ್ಲಿದ್ದಾರೆ? ಈಗ್ಲೇ ಊಟ ಮಾಡಿ ಮೇಲಕ್ ಹೋಗಿದ್ದಾರೆ, ಅವ್ರಿಗಾಗಿ ಏನಾದ್ರೂ ತಂದ್ರ ಏನೋ? ತಗೊಂಬಂದಿದ್ದೀನಿ ವಡೆ ಸಮೋಸಗಳು, ನಮ್ಮ ಮನೇಲಿ ನಾನ್ ವೆಜ್ ತಿನ್ಬಾರ್ದಲ್ಲ, ಅದಕ್ಕೆ ಇದನ್ ತಗೊಂಬಂದೆ ಎಂದು ಹೇಳಿ ಅವರ ಅಣ್ಣಂದಿರ ಹತ್ರ ಹೋಗುತ್ತಾನೆ. ಅವರಿಬ್ಬರು ಅವನನ್ನು ನೋಡಿ ಬಹಳ ಪ್ರೇಮದಿಂದ ಅಪ್ಪಿಕೋತಾರೆ. ಅಣ್ಣಯ್ಯ, ನಿಮ್ಗಾಗಿ ಏನ್ ತಂದಿದ್ದೀನಿ ನೋಡಿ ಎನ್ನುತ್ತಾ ಅದರಲ್ಲಿ ಚಿಕನ್ ಮಟನ್ ಮೀನುಗಳು ಇರುತ್ತೆ, ಅದನ್ನು ತೋರಿಸುತ್ತಾನೆ. ಅದನ್ನು ನೋಡಿದ ಸುರೇಶ್, ಹೇ ತಮ್ಮ, ನಿಮ್ಮ ಅತ್ತಿಗೆಯವರು ನೋಡಿದ್ರೆ ನಮ್ ಕೆಲ್ಸ ಹೋಗುತ್ತೆ, ಕಾರ್ತಿಕ ಮಾಸ ಮನೆಯಲ್ಲಿ ನಾನ್ ವೆಜ್ ತಿನ್ಬಾರ್ದು ಅಂತ ರೂಲ್ ಇಟ್ಟಿದ್ದಾರೆ. ಅವ್ರಿಗೆ ತಿಳಿಯೋ ಹಾಗೆ ನಾವ್ಯಾಕೆ ತಿಂತೀವಿ ಅಣ್ಣಯ್ಯ, ನೀವು ತಿನ್ನಿ.
ಆದ್ರೂ ಹೊರಗಡೆ hotel ಯಾಕೆ ತಂದ್ಯೋ? ಹೀಗ ಅನ್ಕೊಂಡ್ರೆ ನಾವೇ ಹೊರಗೆ ಹೋಗ್ತಾ ಇದ್ವಲ್ಲ, ಹೊರಗೆ ಹೋಗೋದಕ್ಕೆ ಇಷ್ಟವಿಲ್ದೆ ಅಲ್ವಾ ಮನೇಲಿ ಇದ್ದಿದ್ದು? ಅಣ್ಣಯ್ಯ, ಇದು ಹೊರಗಿನ ಫುಡ್ ಅಲ್ಲ, ನಾನು ಶಾಂತಮತ್ತೆ ಹತ್ರ ಹೋಗಿ ಮಾಡಿಸ್ಕೊಂಡ್ ಬಂದಿದ್ದೀನಿ. ಶಾಂತಮತ್ತೆ ಕೈ ಅಡುಗೆ ಹೇಗಿರುತ್ತೆ ಅಂತ ನಿಮ್ಗ್ ಗೊತ್ತಲ್ಲ. ಆ ಮಾತನ್ನು ಕೇಳುತ್ತಲೇ ಅವರು ಹೌದಾ ನಿಜವಾ ಎನ್ನುತ್ತಾ ಅದನ್ನ ತಿನ್ನೋದಕ್ಕೆ ಶುರು ಮಾಡುತ್ತಾರೆ. ಅದನ್ನ ತಿನ್ನುತ್ತಾ ರಮೇಶ್, ಹಬ್ಬ ಎಷ್ಟ್ ಚೆನ್ನಾಗಿದೆಯೋ, ಸೂಪರ್, ಸತ್ತು ಹೋದ ನಾಲ್ಗೆಗೆ ಒಂದೇ ಸಲ ಪ್ರಾಣ ಮೇಲಕ್ಕೆದ್ದು ಬಂದಾಗಾಯ್ತು ಎಂದು ಕುರುಮ್ ಕುರುಮ್ ಅಂತ ತಿಂತಾ ಇರ್ತಾನೆ ರಮೇಶ್. ಇಷ್ಟರಲ್ಲಿ ಅವನಿ ಅಂಜಲಿ ಇಬ್ಬರು ಒಳಗಡೆಗೆ ಬರುತ್ತಾರೆ. ಅವರು ಬರುವುದು ಗಂಡಸರು ಅದನ್ನೆಲ್ಲ ಬಚ್ಚಿಡುತ್ತಾರೆ. ಏನೋ ಇಲ್ಲೇನೋ ವಾಸನೆ ಬರ್ತಾ ಇದೆ, ಮಳೆ ಶುರುವಾಗಿದೆ ಅಲ್ಲ ಅದಕ್ಕೆ, ಅದಕ್ಕೆ ಈ ಕೆಟ್ಟ ವಾಸನೆ. ಆ ಕೆಟ್ಟ ವಾಸನೆ ಹೇಗಿದೆ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ಮರ್ಯಾದೆಯಾಗಿ ನೀವು ಚಿಕನ್ ಮಟನ್ ಎಲ್ಲಿಟ್ಟಿದ್ದೀರೋ ಹೊರಗ್ ತೆಗೀರಿ. ಅವರು ಮೂವರು ಅಂತದ್ದೇನೂ ಇಲ್ಲ ಎನ್ನುತ್ತಾರೆ. ಇನ್ನು ಇಬ್ಬರು ಹೆಂಗಸರು ಹುಡುಕಿ, ಅಯ್ಯಯ್ಯೋ ಎಂತ ಪಾಪ ಮಾಡಿದ್ದೀರಿ ನೀವು, ಮೊದಲು ಇದನ್ನೆಲ್ಲ ಹೊರಗ್ ಬಿಸಾಕಿ, ಈ ಮನೆಯೆಲ್ಲ ಮತ್ತೆ ಶುಭ್ರ ಮಾಡ್ಬೇಕು. ಯಾಕೆ ದೊಡ್ಡ ದೊಡ್ಡದಾಗಿ ಕೂಗ್ತಾ ಇದ್ಯಾ? ಅದಕ್ಕೇನ್ ಕರೆದ್ರೆ ಇನ್ನೂ ದೊಡ್ಡ ಜಗಳ ಮಾಡ್ತಾಳೆ. ಹೇಗೂ ತಿಂದಿದ್ದೀವಲ್ಲ, ಇದನ್ನು ಕೂಡ ತಿಂದು ನೀನ್ ಹೇಳಿದ ಹಾಗೆ ಮಾಡ್ತೀವಿ. ಮರ್ಯಾದೆಗೆ ಅದನ್ನ ಹೊರಗ್ ಬಿಸಾಕ್ತೀರಾ, ಇಲ್ಲ ನಿಮ್ ಮೂವರನ್ನು ಹೀಗೆ ಮೂಟೆ ಕಟ್ಟಿ ಹೊರಗ್ ಬಿಸಾಕ್ಬೇಕಾ ಎಂದು ಕೋಪದಿಂದ ಅಂದಿದ್ದರಿಂದ ಇಷ್ಟರಲ್ಲಿ ಅಲ್ಲಿಗೆ Anamika ಬರುತ್ತಾಳೆ. ವಿಷಯ ತಿಳಿದುಕೊಳ್ಳುತ್ತಾಳೆ. ಎಲ್ಲರ ಕಣ್ತಪ್ಸಿ ಇಂಥ ಕೆಲಸ ಮಾಡ್ತೀರಾ, ನಿಮ್ಮನ್ನ ಸರಿಯಾಗಿ ಬಿಡೋದಿಲ್ಲ, ಇದನ್ನ ಹೊರಗ್ ಬಿಸಾಕಿ ಬನ್ನಿ ಎಂದು ಗಟ್ಟಿಯಾಗಿ ಅಂದಿದ್ದರಿಂದ ಇನ್ನು ಬೇರೆ ಕೆಲಸವಿಲ್ಲದೆ ಅದನ್ನು ಹೊರಗೆ ಬಿಸಾಕಲಿಕ್ಕೆ ಹೋಗುತ್ತಾರೆ. ಅವರು ಹೊರಗೆ ಹೋಗಿ ಅದನ್ನ ಬೀಳಿಸದೆ ಎಲ್ಲ ಅವು ಅವ್ ಅಂತ ತಿಂದಾಕಿ ಆ ನಂತರ ಮನೆಯೊಳಗೆ ಬರ್ತಾರೆ. ಹೊರಗೆ ಬಿಸಾಕಿದ್ರ ಇಲ್ಲ ತಿಂದ್ರಾ? ಹೊರಗೆ ನಾಯಿಗಳಿಗೆ ಹಾಕಿ ಬಂದ್ವಿ. ಸರಿ ಹಾಗಾದ್ರೆ ನೀವು ಮೂವರು ಹೊರಗೆ ನಿಲ್ಲಿ ಎಂದು Anamika ಅನ್ನುತ್ತಾಳೆ. ಅವರು ಮೂವರು ಹೊರಗೆ ನಿಲ್ಲುತ್ತಾರೆ. ಆ ನಂತರ ಮೂವರು ಹೆಂಗಸರು ಬಕೆಟ್ ತುಂಬಾ ನೀರ್ ತಂದು ಅವರ ನೆತ್ತಿ ಮೇಲೆ ಸುರಿತಾ ಇರ್ತಾರೆ. ಅವರು ಇದೆಲ್ಲ ಯಾಕೆ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾರೆ. ಆಗ ಅಂಜಲಿ, ನೀವು ಮಾಡಿದ ಪಾಪ ಹೋಗೋದಿಕ್ಕೆ ಎಂದು ಉತ್ತರ ಹೇಳುತ್ತಾಳೆ. ಅವರು ಹಾಗೆ ನೆತ್ತಿ ಮೇಲೆ ನೀರ್ ಹಾಕಿದ ನಂತರ, ಈಗ ನೀವು ಮನೆಯೆಲ್ಲ ಶುಭ್ರ ಮಾಡಿ ಹಳದಿ ನೀರು ಚೆಲ್ಬೇಕು. ಏನು ನಾವ ಕೆಲಸ ಮಾಡ್ಬೇಕಾ? ನನ್ನಿಂದಾಗಲ್ಲ. ಆಗಲ್ಲ ಅಂದ್ರೆ ಏನಿಲ್ಲ, ನೀವು ಮಾಡಿದ್ದು ಬಹಳ ದೊಡ್ಡ ತಪ್ಪು, ಆ ತಪ್ಪಿಗೆ ಶಿಕ್ಷೆ ಇದೆ ಎಂದು ಅಂದಿದ್ದರಿಂದ ಅವರು ಇನ್ನು ಮಾಡುವುದಕ್ಕೇನೂ ಇಲ್ಲದೆ ಮೂವರು ಮನೆಯೆಲ್ಲವನ್ನು ಶುಭ್ರ ಮಾಡಿ ಅರಿಶಿನದ ನೀರು ಚೆಲ್ಲುತ್ತಾರೆ. ಅದೆಲ್ಲ ನೋಡಿ ಶಾರದಾ ಪ್ರಸಾದರು ನಗ್ತಾ ಇರ್ತಾರೆ. ಇನ್ನು ಅದೆಲ್ಲ ಪೂರ್ತಿಯಾದ ನಂತರ, ನೋಡಿ ನೀವು ಇಲ್ಲಿ ಇರುವಷ್ಟು ದಿನ ಪಾಲಿಸಬೇಕಾದ ನಿಯಮ ಹೇಳ್ತೀನಿ, ಶ್ರದ್ಧೆಯಿಂದ ಕೇಳಿ. ಅವರು ಏನೋ ಹೇಳುವಂತ ಹಾಗೆ ನೋಡ್ತಾ ಇರ್ತಾರೆ. ನಮ್ಮ ಜೊತೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ತಣ್ಣೀರಿನಿಂದ ತಲೆ ಸ್ನಾನ ಮಾಡ್ಬೇಕು. ಏನು ನಾಲ್ಕು ಗಂಟೆಗೆ ತಣ್ಣೀರಿನ ಸ್ನಾನನ? ನನ್ನಿಂದಾಗಲ್ಲ. ಆಗಲ್ಲ ಅಂದ್ರೆ ಇಲ್ಲ, ಸ್ನಾನ ಮಾಡೋದ್ರ ಜೊತೆಗೆ ಪೂಜೆಯಲ್ಲಿ ನಮ್ ಜೊತೆ ಪಾಲ್ಗೊಳ್ಬೇಕು.
ಅರೆ ಅಂಜಲಿ, ಏನೇ ಇದು? ನಮ್ ಮಾತು ಕೇಳದೆ ಇದ್ರೆ ನೀವು ಎಲ್ಲಾದ್ರೂ ಹೊರಗಡೆ ಹೋಗಿರಿ, ಈ ಕಾರ್ತಿಕ ಮಾಸ ಪೂರ್ತಿಯಾಗುವವರೆಗೂ ಮನೆ ಹತ್ರ ಬರಬೇಡಿ ಎಂದು ಅಂದಿದ್ದರಿಂದ, ಸರಿ ಬಿಡು, ನೀನ್ ಹೇಳ್ಬೇಕು ಅಂತ ಹೇಳು. ಮನೆಯೊಳಗೆ ಮಾಂಸ ತರಬಾರದು, ಶಾಕಾಹಾರ ಮಾತ್ರವೇ ತಕೊಂಡ್ಬರ್ಬೇಕು, ನೀವು ಹೊರಗೆ ಕೂಡ ತಿನ್ನಬಾರ್ದು. ಅದಕ್ಕೆ ಅವರು ಸರಿ ಅನ್ನುತ್ತಾರೆ. ಸಾಯಂಕಾಲ ಆರು ಗಂಟೆಗೆ ಪೂಜೆ ಮಾಡ್ಬೇಕು, ಇನ್ನು ರಾತ್ರಿ ಊಟ ಏನೂ ಇರೋದಿಲ್ಲ. ಬೇಕು ಅಂದ್ರೆ ಒಂದು ಬಾಳೆಹಣ್ಣು ತಿನ್ಬೋದು. ಒಂದು ಬಾಳೆಹಣ್ಣಿನಿಂದ ಹೊಟ್ಟೆ ತುಂಬುತ್ತಾ? ನೀವು ಈ ಪೂಜೆ ಮಾಡ್ತಾ ಇರೋದು ನಾವು ಸುಖವಾಗಿರ್ಬೇಕು ಅಂತಲ್ಲ, ಇಲ್ಲ ನಮ್ಮನ್ನ ಮೇಲಕ್ ಕಳಿಸ್ಬೇಕು ಅಂತನಾ? ಏನಯ್ಯ ಹಾಗೆ ಮಾತಾಡ್ತಾ ಇದೀಯಾ? ನೀವು ಸಂತೋಷವಾಗಿ ಇದ್ರೆ ಅಲ್ವಾ ನಾವು ಸಂತೋಷವಾಗಿರ್ತೀವಿ, ಅರ್ಥ ಮಾಡ್ಕೊಳ್ಳಿ ಎಂದು ಅಂದಿದ್ದರಿಂದ ಅವರು ಸರಿ ಅನ್ನುತ್ತಾರೆ. ಇನ್ನು ಅವರು ಅಲ್ಲಿಂದ ಹೊರಟು ಹೋದ ಮೇಲೆ ಮೂವರು ಮಾತನಾಡಿಕೊಳ್ತಾ ಇರ್ತಾರೆ. ಅನಗತ್ಯವಾಗಿ ನಾವು ಅಲ್ಲಿಂದ ಇಲ್ಲಿಗೆ ಬಂದ್ವಿ, ವರ್ಕ್ ಫ್ರಮ್ ಹೋಮ್ ಮತ್ತೆ ತಗೊಂಡ್ವಿ, ಈಗ ಇವೆಲ್ಲ ಮಾಡ್ಬೇಕಾಗಿ ಬಂತು. ಹೌದು ಅಣ್ಣಯ್ಯ, ಇಲ್ಲಿ ಬಂದ ಮೇಲೆ ತಪ್ಪಲ್ವಲ್ಲ? ಇನ್ನು ತಪ್ಪೇನೂ ಇಲ್ವಲ್ಲ, ಅವ್ರು ಹೇಳಿದ ಹಾಗೆ ಮಾಡೋದು ಬಿಟ್ಟು ನಾವಿನ್ನೇನು ಮಾಡಲಾರೆವು ಎಂದು ಅವರು ಮೂವರು ಅಂದುಕೊಳ್ಳುತ್ತಾರೆ. ಇನ್ನು ಆ ಮಾರನೇ ದಿನದಿಂದ ಅವರ ಜೊತೆ ನಿದ್ರೆಯಿಂದಿದ್ದು ಪೂಜೆಯಲ್ಲಿ ಪಾಲ್ಗೊಳ್ತಾ ಇರ್ತಾರೆ. ಅತ್ತೆ ಮಾವನರಿಗೆ ಕೂಡ ತಣ್ಣೀರಿನ ಸ್ನಾನ ಪೂಜೆ ತಪ್ಪೋದಿಲ್ಲ. ಹಾಗೆ ಕಾರ್ತಿಕ ಮಾಸ ಪೂರ್ತಿ ಆ ಮೂವರು ಸೊಸೆಂದರು ಉಪವಾಸವಿರುತ್ತಾ ಮಾಂಸಾಹಾರ ಮಾಡದೆ ನಿಷ್ಠೆಯಿಂದ ಪೂಜೆ ಮಾಡುತ್ತಾ ಮನೆಯಲ್ಲಿರುವ ಎಲ್ಲರ ಕೈಯಿಂದ ಪೂಜೆ ಮಾಡಿಸುತ್ತಾ ಇರ್ತಾರೆ. ಹೀಗೆ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಇದ್ರೆ ಅವರ ಹೆಸರು ಕಾಮೆಂಟ್ ಮಾಡಿ. ಇಂತಹ ವಿಡಿಯೋಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ, ಲೈಕ್ ಮಾಡೋದು, ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you for watching. ಚಳಿ ವಿಪರೀತವಾಗಿದ್ದುದರಿಂದ ಶಾರದಮ್ಮ ನಡುಗಿ ಹೋಗ್ತಾ ಇರ್ತಾಳೆ. ಆಗಲೇ ಎರಡು ಬೆಡ್ಶೀಟ್ ಹೊದ್ಕೊಂಡಿರ್ತಾಳೆ. ಆದ್ರೂ ಚಳಿ ತಡೀಲಾರ್ದೆ ಹೋಗ್ತಾಳೆ ಶಾರದಾ. ಇಷ್ಟರಲ್ಲಿ ಚಳಿಗೆ ನಡುಗುತ್ತಲೇ ಅವನಿ ರೂಮ್ ಹತ್ರ ಹೋಗ್ತಾಳೆ. ರೂಮಿನಲ್ಲಿ ಅವನಿ ಗೊರ್ಕೆ ಹೊಡೆದು ನಿದ್ದೆ ಹೊಡಿತಾ ಇರ್ತಾಳೆ. ಅಮ್ಮ ಅವನಿ ಅವನಿ, ಅಬ್ಬಬ್ಬಬ್ಬ, ರಾತ್ರಿ ಹೊತ್ತು ಕೂಡ ಪ್ರಶಾಂತವಾಗಿ ನಿದ್ದೆ ಮಾಡಲಿಕ್ಕೆ ಬಿಡ್ತಾ ಇಲ್ಲ, ಏನೋ ನನ್ ಕರ್ಮ. ಏನತ್ತೆ, ಏನಾಯ್ತು? ಅಮ್ಮ, ಚಳಿ ತುಂಬಾ ಹೆಚ್ಚಾಗಿದೆ, ನನ್ನಿಂದ ಆಗ್ತಾ ಇಲ್ಲಮ್ಮ. ನಿನ್ನ ಹತ್ರ ಹೊದ್ಕೊಳಕ್ಕೆ ಬೆಡ್ಶೀಟ್ ಏನಾದ್ರು ಇದೆಯಮ್ಮ? ಅದನ್ನ ಹೊದ್ಕೊಂಡು ಮಲ್ಕೊಂಡ್ರೆ ಸ್ವಲ್ಪ ಚಳಿ ಆದ್ರೂ ಕಡಿಮೆ ಆಗುತ್ತೆ ಅಂತ ನನ್ಗೆ ಅನಿಸ್ತಾ ಇದೆ. ಅಯ್ಯೋ ಅತ್ತೆ, ನನ್ನ ಹತ್ರ ಒಂದೇ ಇದೆ, ಅದನ್ನು ನಾನು ನನ್ ಗಂಡ ಹೊದ್ಕೊಂಡು ಮಲಗಿದೀವಿ. ಒಂದ್ ಕೆಲ್ಸ ಮಾಡಿ, ಅಂಜಲಿ ಅಕ್ಕನ ರೂಮಲ್ಲಿ ಎರಡು ಬೆಡ್ಶೀಟ್ ಇರೋದು ನಾನು ನೋಡಿದೀನಿ, ಹೋಗಿ ಕೇಳಿ ಅತ್ತೆ. ಸರಿ ಅಮ್ಮ. ಹಾಗೆ ಅವನಿ ಬಾಗಿಲು ಹಾಕಿಕೊಳ್ಳುತ್ತಾಳೆ. ಶಾರದಾ ಸರಿ ಎಂದು ಹೇಳಿ ಮತ್ತೊಂದು ರೂಮಿನಲ್ಲಿ ನಿದ್ರೆ ಹೋಗ್ತಾ ಇರುವ ಅಂಜಲಿ ಹತ್ರ ಹೋಗ್ತಾಳೆ. ಹಾ ಅತ್ತೆ, ನನಗ್ ಕೂಡ ಚಳಿ ಹೆಚ್ಚಾಗಿದೆ, ಅದಕ್ಕೆ ಎರಡು ಬೆಡ್ಶೀಟ್ ಹೊಕ್ಕೊಂಡು ಮಲ್ಕೊಂಡಿದ್ದೀನಿ. ಒಂದ್ ಕೆಲ್ಸ ಮಾಡಿ ಅತ್ತೆ, ನೀವು ಹೋಗಿ Anamika ಅಕ್ಕನ್ ಕೇಳಿ, ಅವಳ ಹತ್ರ ಖಚಿತವಾಗಿ ಎರಡು ಮೂರು ಬೆಡ್ಶೀಟ್ ಇರುತ್ತೆ.
ಹಾಗೆ ಅಮ್ಮ ಎಂದು ಅಂದುಕೊಳ್ಳುತ್ತಾ ಅನಾಮಿಕಳ ಹತ್ರ ಹೋಗುತ್ತಾಳೆ ಶಾರದಾ. ಅಲ್ಲಿಗೆ ಹೋಗುವ ಹೊತ್ತಿಗೆ Anamika ರೂಮಿನಿಂದ ಹೊರಗೆ ಬರ್ತಾ ಇರ್ತಾಳೆ. ತನ್ನ ಅತ್ತೆ ಶಾರದಳನ್ನು ನೋಡಿ, ಏನತ್ತೆ ನೀವಿನ್ನೂ ಮಲಗ್ಲಿಲ್ವಾ? ಏನಾಯ್ತು ನಿಮ್ಗೆ? ಅಮ್ಮ, ನಂಗೆ ತುಂಬಾ ಚಳಿ ಆಗ್ತಿದೆ, ನಿದ್ರೆ ಬರ್ತಾ ಇಲ್ಲ, ಚಳಿಗೆ ನಡುಗ್ತಾ ಇದ್ದೀನಿ. ಅದಕ್ಕೆ ನಿನ್ ಹತ್ರ ಬೆಡ್ಶೀಟ್ ಇದೆಯಾ ಏನೋ ಅಂತ ಕೇಳೋಣ ಅಂತ ಬಂದೆ. ಸರಿ ಅತ್ತೆ, ನನ್ನ ಹತ್ರ ಒಂದ್ ಬೆಡ್ಶೀಟ್ ಕೂಡ ಇಲ್ಲ, ಅದ್ರ ಬಗ್ಗೆ ಬಿಟ್ಬಿಡಿ. ನಿಮ್ಗೆ ಈಗಿಂದೀಗ ಚಳಿನ ಹೋಗೋದಕ್ಕೆ ಏನೋ ಒಂದು ಮಾಡ್ಬೇಕು. ಮೊದ್ಲು ಅಡಿಗೆ ಮನೆಗೆ ಹೋಗೋಣ ಬನ್ನಿ. ಹಾಗೆ ಅಂದುಕೊಳ್ಳುತ್ತಾ Anamika ತನ್ನ ಅತ್ತೆ ಶಾರದಳನ್ನು ಅಡುಗೆ ಮನೆಗೆ ಕರ್ಕೊಂಡು ಹೋಗ್ತಾಳೆ. ನೀರಿನಲ್ಲಿ ಯಾಲಕ್ಕಿ ಹಾಕಿ ಆ ನೀರನ್ನು ಚೆನ್ನಾಗಿ ಕುದಿಸುತ್ತಾಳೆ. ಆ ನೀರನ್ನು ಉಗುರು ಬೆಚ್ಚಗೆ ಮಾಡಿ ತನ್ನ ಅತ್ತೆಗೆ ಕೊಡ್ತಾಳೆ. ಇದು ಕುಡಿದ್ರಿ ಅಂದ್ರೆ ಚಳಿಯ ತೀವ್ರತೆ ಸ್ವಲ್ಪ ಕಡಿಮೆ ಆಗುತ್ತೆ, ಕುಡೀರಿ ಅತ್ತೆ, ನಾನು ಕುಡಿತೀನಿ. ಹಾಗೆ Anamika. ಹಾಗೆ ಇಬ್ಬರು ಕುಡಿದ ನಂತರ ಚಳಿ ಸ್ವಲ್ಪ ಕಡಿಮೆಯಾದ ಹಾಗೆ ಅನಿಸುತ್ತದೆ ಅವರಿಗೆ. ಇನ್ನು ಅವರವರ ರೂಮಿಗೆ ಹೋಗಿ ಅವರು ಮಲ್ಕೋತಾರೆ. ಮಾರನೇ ದಿನ ತನ್ನ ಮೂವರು ಸೊಸೆಯರನ್ನು ಕರೆಸುತ್ತಾಳೆ ಶಾರದಾ. ನೋಡ್ರಮ್ಮ, ಚಳಿಗಾಲ ಅಲ್ವಾ, ಈ ಚಳಿ ದಿನ ದಿನಕ್ಕೂ ಸಾಯಿಸ್ತಾ ಇದೆ. ಅದರ ತೀವ್ರತೆ ಹೆಚ್ಚಾಗಿರೋದ್ರಿಂದ ನಾನು ಚಳಿನ ತಡಿಲಾರ್ದೆ ಹೋಗ್ತಾ ಇದ್ದೀನಿ. ಏನೋ ಒಂದು ಮಾಡ್ಬೇಕು, ಅದಕ್ಕೆ ನೀವೇನಾದ್ರೂ ಮಾಡ್ತೀರೇನೋ ಅಂತ ನೋಡ್ತಾ ಇದ್ದೀನಮ್ಮ. ನೋಡಿ ಅತ್ತೆ, ನಿಮಗೆ ವಯಸ್ಸಾಗಿ ಹೋಗಿದೆ ಅಲ್ಲ, ಈ ಸಮಯದಲ್ಲಿ ಸ್ವಲ್ಪ ತಣ್ಣನೆ ಗಾಳಿ ಬಿದ್ರುನು ನಿಮ್ಗೆ ಚಳಿ ಅನ್ಸುತ್ತೆ. ನೀವೇನು ಗಾಬರಿ ಆಗ್ಬೇಡಿ, ಇನ್ನೊಂದ್ ಎರಡು ಮೂರು ತಿಂಗಳು ತಡ್ಕೊಂಡ್ರೆ ಈ ಚಳಿಗಾಲ ಹೋಗುತ್ತೆ. ಅಲ್ಲಿವರೆಗೂ ನಿಮ್ಗೂ ಈ ಕಷ್ಟ ತಪ್ಪಲ್ಲ. ಅತ್ತೆ, ನೀವೊಂದು ಕೆಲ್ಸ ಮಾಡಿ, ಹಾಗೆ ಮಾಡಿದ್ರಿ ಅಂದ್ರೆ ನಿಮಗೆ ಚಳಿಯ ಕಷ್ಟನೇ ಇರಲ್ಲ. ಏನಮ್ಮ ಕೆಲಸ? ನೀವು ರಾತ್ರಿಯೆಲ್ಲ ಎಚ್ಚರವಾಗಿ ಇರಿ, ಬೆಳಿಗ್ಗೆಲ್ಲ ಮಲ್ಕೊಳ್ಳಿ. ಈ ಚಳಿಗಾಲ ಪೂರ್ತಿಯಾಗುವವರೆಗೂ ನೀವು ಹಾಗೆ ಮಾಡಿದ್ರಿ ಅಂದ್ರೆ ಈ ಚಳಿಯಿಂದ ನಿಮ್ಗೆ ಯಾವ ಸಮಸ್ಯೆನೂ ಬರಲ್ಲ. ನಾನ್ ಹೇಳಿದ್ದು ಚೆನ್ನಾಗಿದೆ ಅಲ್ವಾ, ಏನಂತೀರಾ? ತುಂಬಾ ಚೆನ್ನಾಗಿ ಹೇಳ್ದೆ ಅಮ್ಮ, ಆದ್ರೆ ನಾನ್ ಹಾಗೆ ಮಾಡಲಾರ್ದೆ, ಅಭ್ಯಾಸವಿಲ್ಲದ ಕೆಲ್ಸ ಅಲ್ಲಮ್ಮ, ಅದು ಮಾಡೋದು ಸ್ವಲ್ಪ ಕಷ್ಟನೇ ತಾಯಿ. ನಾನು ಬಹಳ ಹೊತ್ತು ಆಲೋಚಿಸಿ ಒಂದು ಒಳ್ಳೆ ಸಲಹೆ ಕೊಟ್ರೆ ನೀವ್ ಹೀಗೆ ಮಾಡ್ತೀರಿ ಅಂತ ಅಂದ್ಕೊಂಡಿಲ್ಲ. ಅದಕ್ಕೆ ನಿಮ್ಗೆ ಏನು ಹೇಳದೆ ಮೌನವಾಗಿರೋದೇ ಒಳ್ಳೇದು ಅಂತ ನನ್ಗನ್ಸುತ್ತೆ. ಅಷ್ಟು ಕೋಪ ಏನಕ್ಕಮ್ಮ, ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ. ಹಾಗೆ ಶಾರದಾ ಮಾತನಾಡುವ ಹೊತ್ತಿಗೆ ಅಂಜಲಿ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅವನಿ ಕೂಡ ಮುಖ ತಿರ್ಸ್ಕೊಂಡು ಹೊರಟು ಹೋಗ್ತಾಳೆ. ಅವರಿಬ್ಬರನ್ನು ನೋಡಿ ಶಾರದಾ ಸ್ವಲ್ಪ ದುಃಖ ಪಡ್ತಾ ಇರ್ತಾಳೆ. ಇನ್ನು ಅಲ್ಲಿ ಇರುವ Anamika ಮಾತ್ರ ತನ್ನ ಅತ್ತೆ ಹತ್ರಕ್ಕೆ ಹೋಗಿ, ನೋಡಿ ಅತ್ತೆ, ನಾವೇನು ಮಾಡಿದ್ರು ಈ ಚಳಿಯಿಂದ ತಪ್ಪಿಸಲಾರೆವು, ಅದಕ್ಕೆ ಸ್ವಲ್ಪ ಹೊಸದಾಗಿ ಏನಾದ್ರೂ ಮಾಡ್ಬೇಕು. ಈ ಭೂಮಿ ಮೇಲೆ ನೀವು ಎಲ್ಲಿದ್ರು ಕೂಡ ಚಳಿಗಾಲದಲ್ಲಿ ಚಳಿಗೆ ಕಷ್ಟಪಡೋದು ಮಾತ್ರ ತಪ್ಪೋದಿಲ್ಲ. ಮತ್ತೆ ಏನೋ ಒಂದು ಆಲೋಚಿಸಮ್ಮ, ಈ ಮನೆಯಲ್ಲಿ ನನ್ ಬಗ್ಗೆ ಆಲೋಚಿಸೋರು ಯಾರು ಇಲ್ಲ. ನಾನು ತುಂಬಾ ಕಷ್ಟಪಡ್ತಾ ಇದ್ದೀನಿ. ಮೂಳೆ ಕೊರೆಯುವ ಚಳಿನ ತಟ್ಕೊಳ್ಳೋದು ತುಂಬಾ ಕಷ್ಟ ಅಮ್ಮ. ನನ್ ಸಮಸ್ಯೆನ ಮಾತಲ್ಲಿ ಹೇಳಲಾರೆ, ದಯವಿಟ್ಟು ಅರ್ಥ ಮಾಡ್ಕೋ. ಏನೋ ಒಂದು ನೀನು ಮಾಡಿ ನನ್ನನ್ನ ಈ ಚಳಿ ಕಷ್ಟದಿಂದ ಕಾಪಾಡು. ಅತ್ತೆ, ಒಂದು ದಿನ ರೀ, ಈ ಮಧ್ಯದಲ್ಲಿ ನಾನು ಏನೋ ಒಂದು ಮಾಡ್ತೀನಿ. ಹಾಗೆ Anamika ತನ್ನ ಅತ್ತೆಗಾಗಿ ಆ ದಿನವೆಲ್ಲ ಬಹಳ ಆಲೋಚಿಸುತ್ತಾಳೆ. ಆ ರಾತ್ರಿ ಅನಾಮಿಕಗೆ ಒಂದು ಚಂದದ ಆಲೋಚನೆ ಬರುತ್ತೆ. ಅದೇ ಅಂಡರ್ ಗ್ರೌಂಡ್ ರೂಮ್.
ತನ್ನ ಮನೆಯಲ್ಲಿ ಒಂದು ರೂಮಿನ ಕೆಳಗೆ ಅಂಡರ್ ಗ್ರೌಂಡ್ ರೂಮ್ ಅನ್ನು ಏರ್ಪಾಟು ಮಾಡಬೇಕು ಅಂತ ಅಂದ್ಕೋತಾಳೆ Anamika. ಇನ್ನು ಮಾರನೇ ದಿನವೇ ಆ ಕೆಲಸ ಪೂರ್ತಿ ಮಾಡುತ್ತಾಳೆ. ಅಂಡರ್ ಗ್ರೌಂಡ್ ರೂಮ್ ಮಾಡಿದ್ದರಿಂದ ಶಾರದಂಗೆ ಹೇಳಲಾರದಷ್ಟು ಆನಂದವಾಗುತ್ತದೆ. ಅಮ್ಮ Anamika, ನನಗೆ ಬಹಳ ದೊಡ್ಡದಾಗಿ ಆಲೋಚಿಸಿದೆ. ಈ ಅಂಡರ್ ಗ್ರೌಂಡ್ ರೂಮ್ ಅಲ್ಲಿ ಇರೋದ್ರಿಂದ ಬಹಳ ಬೆಚ್ಚಗಿದೆ ಅಮ್ಮ. ಚಳಿ ಕಷ್ಟನೇ ಇಲ್ಲ ಇಲ್ಲಿ, ಬೆಡ್ಶೀಟ್ ಕೂಡ ಬೇಡ. ಈಗ ನಾನು ಸಂತೋಷವಾಗಿರ್ಬಲ್ಲೆ ಅಮ್ಮ. ಇದೆಲ್ಲ ನಿನ್ನಿಂದಲೇ ಆಯ್ತು. ಅತ್ತೆ, ನಿಮ್ಮನ್ನ ಸಂತೋಷವಾಗಿ ನೋಡೋದೇ ನನ್ನ ಜವಾಬ್ದಾರಿ. ನೀವು ಆನಂದವಾಗಿದ್ರೆ ನಾನು ಕೂಡ ಆನಂದವಾಗಿರ್ತೀನಿ. ಹಾಗೆ ಶಾರದಾ ದೊಡ್ಡ ಸೊಸೆ ಅನಾಮಿಕಳನ್ನು ಮೆಚ್ಚಿಕೊಳ್ತಾ ಇದ್ರೆ ಅವಳ ವಾರಗಿತ್ತಿಯರಾದ ಅಂಜಲಿ ಅವನಿಯರು ಅದನ್ನು ನೋಡಿ ಸಹಿಸಲಾರದೆ ಹೋಗ್ತಾರೆ. ನೋಡೆ ಅವನಿ, ಅವಳ ಪೊಗರು ನೋಡಿದ್ಯಾ? ಏನೋ ಮಹಾರಾಣಿ ಹಾಗೆ ಉಬ್ಬಿ ಹೋಗ್ತಾ ಇದ್ದಾಳೆ. ಅತ್ತೆ ಕೂಡ ದೊಡ್ಡ ಸೊಸೆನ ನೆತ್ತಿ ಮೇಲೆ ಕಿರೀಟ ಇಟ್ಟ ಹಾಗೆ ರಾಜ್ಯ ಎಲ್ಲ ಅವಳಿಗೆ ಬರ್ದಿರೋ ಹಾಗೆ ಹೇಗೆ ಹೊಗಳ್ತಾ ಇದ್ದಾಳು ನೋಡು. ಹೀಗಿದ್ರೆ ತಡ್ಕೊಳ್ಳಾರೆವು, ಏನೋ ಒಂದು ಮಾಡ್ಬೇಕು. ಆ Anamika ನಗ್ತಾ ಇರೋದು ಮತ್ತೊಂದ್ಸಲ ನೋಡ್ಬಾರ್ದು. ಹಾಗೆ ಅಂಜಲಿ ಅವನಿಯರು ಕೋಪದಿಂದ ನಲುಗಿ ಹೋಗುತ್ತಾರೆ. ಮಾರನೇ ದಿನ ಬೆಳಿಗ್ಗೆ ಅಲ್ಲಿಗೆ ಅನಾಮಿಕಳ ಗಂಡ ರಮೇಶ್ ಬರ್ತಾನೆ. ಹೊಲಕ್ಕೆ ಕಾವಲಾಗಿ ಹೋದ ರಮೇಶ್ನನ್ನು ನೋಡಿ Anamika ಅನುಮಾನ ಬರುತ್ತೆ. ನೀವು ದಿನವೂ ಹೊಲಕ್ಕೆ ಕಾವಲಿಗೆ ಹೋಗ್ತಾ ಇದ್ದೀರಲ್ಲ, ಮತ್ತೆ ನಿಮ್ಗೆ ಚಳಿ ಆಗ್ತಾ ಇಲ್ವಾ? ನಿಜಕ್ಕೂ ಚಳಿನ ಹೇಗೆ ತಡ್ಕೋತಾ ಇದ್ದೀರಿ ನೀವು? ನನಗ್ ಕೂಡ ಚಳಿನೇ ಇರುತ್ತೆ, ಆದ್ರೆ ಹೊಲದ ಹತ್ರ ಇರುವ ಹುಲ್ಲಿನ ಗುಡಿಸಲಲ್ಲಿ ಮಲ್ಕೊಂಡ್ರೆ ಈ ಚಳಿಯೇ ತಿಳಿಯಲ್ಲ, ಬಹಳ ಬೆಚ್ಚಗಿರುತ್ತೆ ಗೊತ್ತಾ? ನೀನು ಕೂಡ ಒಂದ್ಸಲ ಬಂದ್ ನೋಡು, ನಿಂಗೆ ತಿಳಿಯುತ್ತೆ. ಅಂದ್ರೆ ನಾನು ಕೂಡ ಈ ದಿನ ರಾತ್ರಿ ಹೊಲದ ಹತ್ರಕ್ಕೆ ನಿಮ್ ಜೊತೆ ಬರ್ತೀನಿ ರೀ ಎಂದು Anamika ಹೇಳುತ್ತಾಳೆ. ಇನ್ನು ಆ ರಾತ್ರಿ ತನ್ನ ಗಂಡನ ಜೊತೆ ಸೇರಿ ಹೊಲಕ್ಕೆ ಕಾವಲಾಗಿ ಹೋಗುತ್ತಾಳೆ Anamika. ಅಲ್ಲಿ ಇರುವ ಒಣ ಹುಲ್ಲಿನ ಮೇಲೆ ಮಲಗುತ್ತಾಳೆ. ಆ ಒಣ ಹುಲ್ಲನ್ನು ಬೆಡ್ಶೀಟ್ ಹಾಕಿ ಹಾಕೊಂಡು ಮಲ್ಕೊಂಡ್ರೆ ಬಹಳ ಬೆಚ್ಚಗೆ ಅನಿಸುತ್ತೆ. ಅರೆ, ನೀವು ಹೇಳಿದ್ದು ನಿಜಾನೇ ರೀ, ಬೆಡ್ಶೀಟ್ ಕೂಡ ಅಗತ್ಯವಿಲ್ಲ. ಈ ಒಣ ಹುಲ್ಲು ಎಷ್ಟು ಬೆಚ್ಚಗಿದೆಯೋ. ಪೂರ್ವ ಕಾಲದಲ್ಲಿ ಎಲ್ರು ಈ ಒಣ ಹುಲ್ಲನ್ನೇ ಬೆಡ್ಶೀಟ್ ಆಗಿ ಉಪಯೋಗಿಸ್ತಾ ಇದ್ರು. ಬರ್ತಾ ಬರ್ತಾ ಈ ಅಭ್ಯಾಸ ಬಿಟ್ಬಿಟ್ಟಿದ್ದಾರೆ. ರಮೇಶ್ ಹಾಗೆ ಅನ್ನುತ್ತಲೇ ಅನಾಮಿಕಂಗೆ ಒಂದು ಚಂದದ ಆಲೋಚನೆ ಬರುತ್ತೆ. ಇನ್ನು ಆ ಮಾರನೇ ದಿನ ಆ ಒಣ ಹುಲ್ಲನ್ನು ಪ್ಯಾಂಟು ಸೀರೆಗಳ ಹಾಗೆ ತಯಾರು ಮಾಡುತ್ತಾಳೆ. ತನ್ನ ಗಂಡನಿಗೆ ಒಣ ಹುಲ್ಲಿನಿಂದ ಮಾಡಿದ ಶರ್ಟ್ ಅನ್ನು ಕೊಡುತ್ತಾಳೆ. ಅದನ್ನು ಹಾಕಿಕೊಳ್ಳುತ್ತಲೇ ರಮೇಶಂಗೆ ಬೆಚ್ಚಗನಿಸುತ್ತದೆ. ಅರೇ Anamika, ನೀನು ಚೆನ್ನಾಗಿ ಮಾಡಿದ್ಯಾ. ಈ ಚಳಿಗಾಲದಲ್ಲಿ ಇಂಥದ್ದು ನಿಜಕ್ಕೂ ಸಿಕ್ಕೋದಿಲ್ಲ. ನೀನು ಇದನ್ನ ನಮ್ಮೆಲ್ಲರಿಗೂ ಕೊಡು, ಮುಖ್ಯವಾಗಿ ಅಮ್ಮಂಗ್ ಕೊಡು. ಪಾಪ ಚಳಿಗೆ ಕಷ್ಟಪಡ್ತಾ ಇದ್ದಾಳಲ್ಲ. ಹಾಗೆ ರೀ, ಈಗ ನಾನು ಈ ಚಳಿನಲ್ಲಿ ಈ ಒಣ ಹುಲ್ಲಿಂದ ಮಾಡಿದ ಬಟ್ಟೆನ ಮಾರೋಣ ಅಂತ ಇದ್ದೀನಿ. ಶಭಾಷ್ Anamika, ಒಳ್ಳೆ ಆಲೋಚನೆ ಮಾಡಿದ್ಯಾ. ಹಾಗೆ ತನ್ನ ಗಂಡ ಕೂಡ ಒಪ್ಪಿಕೊಂಡಿದ್ದರಿಂದ Anamika ಆ ಒಣ ಹುಲ್ಲಿನಿಂದ ಬಟ್ಟೆಗಳನ್ನು ತಯಾರು ಮಾಡೋದಕ್ಕೆ ಶುರು ಮಾಡುತ್ತಾಳೆ. ಆ ಬಟ್ಟೆಗಳನ್ನು ಕಡಿಮೆ ರೇಟಿಗೆ ಮಾರಾಟ ಮಾಡುತ್ತಾಳೆ. ಚಳಿಯನ್ನು ತಡೆದುಕೊಳ್ಳುವ ಬಟ್ಟೆಗಳನ್ನು Anamika ತಯಾರು ಮಾಡಿದ್ದಾಳೆ ಎಂದು ಆ ಸುತ್ತಮುತ್ತಲಿನವರಿಗೆ ತಿಳಿಯುತ್ತದೆ. ಸುತ್ತಲಿನಲ್ಲಿರುವ ಊರುಗಳಲ್ಲಿರುವವರೆಲ್ಲ ಅಲ್ಲಿ ಬಂದು ಕ್ಯೂ ಕಟ್ಟುತ್ತಾರೆ. Anamika ಮಾಡಿದ ಬಟ್ಟೆಗಳನ್ನು ತೆಗೆದುಕೊಂಡು ಹೋಗುತ್ತಾರೆ.
ಆಹಾ Anamika, ನಿನ್ನ ಬುದ್ಧಿವಂತಿಕೆ ಅಮೋಘ ತಾಯಿ, ನಿನ್ನ ಬುದ್ಧಿವಂತಿಕೆ ಬಹಳ ಅಮೋಘ ತಾಯಿ, ಒಳ್ಳೆ ಆಲೋಚನೆ ಮಾಡಿದ್ಯಾ. ನಿನ್ನ ನೋಡ್ತಾ ಇದ್ರೆ ನಂಗೆ ಗರ್ವ ಅನ್ಸುತ್ತಮ್ಮ. ಅಮ್ಮ, Anamika ಬುದ್ಧಿವಂತಿಕೆಯಿಂದ ದುಡ್ಡು ಸಂಪಾದಿಸೋದನ್ನ ನೋಡ್ತಾ ಇದ್ರೆ ನನಗೆ ಎಷ್ಟೋ ಆನಂದವಾಗಿದೆ. ನಾವು ಈ ಹಳ್ಳಿನಲ್ಲೇ ಇಷ್ಟು ಮಾರಾಟ ಮಾಡ್ತಾ ಇದೀವಿ ಅಂದ್ರೆ ಸಿಟಿ ತಗೊಂಡ್ ಹೋದ್ರೆ ಬಹಳ ಜನ ಕೊಂಡ್ಕೋತಾರೆ, ಹೆಚ್ಚು ರೇಟಿಗೆ ಕೊಂಡ್ಕೊಳ್ಳುವ ಅವಕಾಶ ಕೂಡ ಇದೆ. ಹೌದು ರೀ, ಕೊಂಡ್ಕೋತಾರೆ. ಆದ್ರೆ ನಾವು ಅಷ್ಟು ಬಟ್ಟೆಗಳನ್ನು ತಯಾರು ಮಾಡೋದಕ್ಕೆ ಸ್ವಲ್ಪ ದುಡ್ಡು ಕೂಡ ಖರ್ಚಾಗುತ್ತಲ್ವಾ? ಹಾಗೆ Anamika ಅನ್ನುತ್ತಾ ಇರುವಾಗ ಆಗಲೇ ಅಂಜಲಿ ಅವನಿಯರು ಅಲ್ಲಿಗೆ ಬರುತ್ತಾರೆ. Anamika ತಯಾರು ಮಾಡಿದ ಚಳಿಗಾಲದ ಬಟ್ಟೆಯನ್ನು ನೋಡಿ, ಅಕ್ಕ, ಸಿಟಿಯಲ್ಲಿ ನಮ್ಮ ನೆಂಟರಿದ್ದಾರೆ, ಅವರಿಗೆ ಬಟ್ಟೆ ಬಗ್ಗೆ ಹೇಳಿದ್ದೀನಿ, ಅವರು ತಕ್ಷಣ ಒಂದು ಇಪ್ಪತ್ತೈದು ಜೊತೆ ಬಟ್ಟೆ ಬೇಕು ಅಂತ ಇದ್ದಾರೆ, ದುಡ್ಡು ಕೂಡ ಕೊಡ್ತಾರಂತೆ. ಓ ಹೌದಾ, ಬಹಳ ಸಂತೋಷವಾಗಿದೆ. ಅಕ್ಕ, ನಮ್ಮನ್ನು ನೀನು ಕ್ಷಮಿಸ್ಬೇಕು. ನಾವು ಮೊದಲಿನಲ್ಲಿ ನಿನ್ನನ್ನ ಬಹಳ ಬೈಕೋತಾ ಇದ್ವಿ. ಅತ್ತೆ ನಿನ್ನನ್ನ ಮೆಚ್ಕೊಳ್ಳೋದು ನೋಡಿ ಸಹಿಸಲಾರದೆ ಹೋದ್ವಿ. ಆದ್ರೆ ನೀನು ಮಾಡಿದ ಕೆಲಸದಿಂದ ನಮ್ಮ ಕುಟುಂಬಕ್ಕೆ ಒಳ್ಳೆ ಹೆಸರು ಬಂದಿದೆ. ನಾವ್ ಎಲ್ಲಿಗೆ ಹೋದ್ರೂ ನಮಗೆ ಅಂತ ಒಂದು ಗುರುತು ಬಂದಿದೆ. ಬಹಳ ಸಂತೋಷವಾಗಿದೆ ಅಕ್ಕ. ನಿನಗೆ ಏನು ಸಹಾಯ ಬೇಕು ಅಂದ್ರೂ ಹೇಳು, ನಾವು ನಿನಗೆ ಜೊತೆಯಾಗಿರ್ತೀವಿ ಅಕ್ಕ. ನನ್ನ ವಾರಗಿತ್ತಿಯರು ನನಗೆ ಜೊತೆಯಾಗಿ ನಿಂತಿದ್ದಾರೆ, ನನ್ಗಷ್ಟೇ ಸಾಕು. ಈಗ ನನ್ನ ಮನಸ್ಸೆಷ್ಟು ಪ್ರಶಾಂತವಾಗಿದೆ. ಇನ್ನು ಕೆಲಸ ಶುರು ಮಾಡಬೇಕು, ತಕ್ಷಣ ಆ ಕೆಲಸನ ಶುರು ಮಾಡ್ತೀನಿ ಎಂದು Anamika ಒಣ ಹುಲ್ಲಿನಿಂದ ಬಟ್ಟೆಗಳು ತಯಾರು ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ತನ್ನ ಬುದ್ಧಿವಂತಿಕೆಯಿಂದ ಚಳಿಗಾಲದಲ್ಲಿ ದುಡ್ಡು ಸಂಪಾದಿಸುತ್ತಾ ಇರುತ್ತಾಳೆ Anamika. ಹಾಗೆ ಅನಾಮಿಕಳನ್ನು ನೋಡಿ ಹಳ್ಳಿಯಲ್ಲಿಯೇ ಮಹಿಳೆಯರೆಲ್ಲ ಸ್ಫೂರ್ತಿ ಹೊಂದುತ್ತಾರೆ. Anamika, ಹೆಂಗಸರು ಅಂದ್ಕೊಂಡ್ರೆ ಸಾಧಿಸಲಾರದ್ದು ಏನೂ ಇಲ್ಲ ಅಂತ ನಿರೂಪಿಸಿದ್ಯಾ ನೀನು. ನಿನ್ನ ನೋಡ್ತಾ ಇದ್ರೆ ಬಹಳ ಗರ್ವ ಅನಿಸ್ತಾ ಇದೆ. ನೋಡಿ, ಹೆಣ್ಣು ಮಕ್ಕಳು ಅಡುಗೆ ಮನೆಗೆ ಸೀಮಿತ ಅಲ್ಲ. ಹೆಂಗಸರ ಕಡೆ ನಿಮ್ಮಂತಹ ಗಂಡ, ನಮ್ಮತ್ತೆ ಅಂತವರು ಇದ್ರೆ ಎಷ್ಟೋ ಅದ್ಭುತಗಳನ್ನು ಮಾಡಬಹುದು. ಈಗ ಈ ಚಳಿಗಾಲದ ಬಟ್ಟೆಗಳೇ ಇನ್ನು ಮೇಲಿಂದ ಎಷ್ಟೋ ಜನಕ್ಕೆ ಉಪಾಧಿ ಕೂಡ ಕೊಡುತ್ತೆ. ಅದಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೀನಿ ರೀ ಎಂದು Anamika ತಾನು ಮಾಡಿದ ಕೆಲಸಕ್ಕೆ ಸಂತೋಷ ಪಡುತ್ತಾಳೆ. ಇನ್ನು ಆಗಿನಿಂದ ತನ್ನ ಕುಟುಂಬದ ಸಹಾಯದಿಂದ ತನ್ನ ವ್ಯಾಪಾರವನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗುತ್ತಾ ಬಹಳ ದುಡ್ಡು ಸಂಪಾದಿಸುತ್ತಾಳೆ. ತನ್ನ ಕುಟುಂಬವನ್ನು ಆನಂದದಿಂದ ನೋಡ್ಕೋತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.